ಏನೋ ನಮ್ಮ ಆಳುಗಳು ತೀಲಾರ್ದ ತಪ್ಪು ಮಾಡ್ಯಾವ, ಎಣ್ಣ ಮ್ಯಾಲ ನಿನ್ನ ಹೊಲದಾಗ ಹೋಗ್ಸಾಕ್ ಹೋಗ್ಬೇಡ ಅಂತ ಹೇಳ್ತೀನಿ.
ಅಂದ್ರ ನಿಮ್ಮ ಮಾತಿನ ಅರ್ಥ ಏನ್ರಿ ಗೌಡ್ರ? ನನ್ನ ಹೊಲದಾಗ ಹೋಗಿಸ್ಬೇಡ್ರಿ, ಮತ್ತೊಬ್ರು ಹೊಲದಾಗ ಹೋಗಿಸಿ ಹೊಲ ಹಾಳು ಮಾಡಂದ್ರಿ.
ಅಂದ್ರೆ ಏನೋ ಧರ್ಮಣ್ಣ ನಿನ್ನ ಮಾತಿನ ಅರ್ಥ? ಈ ಊರ್ಗೌಡ ತಪ್ಪು ಮಾಡ್ಯಾನು, ಹೆಂಗಾರ ಮಾಡಿ ಪಂಚಾಯತಿ ಸೇರಿಸಿ ದಂಡ ಕಟ್ಟಿಸ್ಬೇಕನ್ನೋ ಲೆಕ್ಕ ನಿಂದ? ಹಂಗೇನಾರ ಇದ್ರೆ ಹೇಳ, ಮತ್ತ ಅದು ಒಂದ್ ಹಾಗೆ ಹೋಗ್ಲಿ. ಯಾಕಂದ್ರ ಮೊದಲ ಕಾಯ್ದೆ ಕಾನೂನು ಅನ್ನೋದು ಕೂಡ ನಿಮ್ಮಂತವ್ರ ತರಪಿನ ಐತಲ್ಲ.
ಅಲ್ರಿ ಗೌಡ್ರ, ಕಾನೂನು ಕಚೇರಿ ಅಂತ ಹೋದ್ರಲ್ಲಿ ಕತ್ತಿ ಸಹಿತ ಬಾಳೆ ಮಾಡಂಗಿಲ್ರಿ. ನಿಮ್ಮದು ಎಂತ ಮಣಿತನ, ದೊಡ್ಡ ಮಣಿತನ, ಸುತ್ತ 40 ಹಳ್ಳಿಗೆ ಬೇಕಾದಂತ ಮಣಿತನ. ನಿಮ್ಮ ತಾತನವರಾಗಲಿ ನಿಮ್ಮ ತಂದೆಯವರಾಗಲಿ ಬಹಳ ಒಳ್ಳೆಯ ಗುಣದವ್ರಿ. ಯಾರ ಬಡವರು ಕಷ್ಟ ಅಂತ ಬಂದ್ರ ತಮ್ಮ ಹೊಟ್ಟೆಯಾಗಿನ ಮಕ್ಕಳ ನೋಡ್ಕೊಂಡಂಗ ನೋಡ್ಕೋತಿದ್ರಿ. ಅವರ ಗುಣ ಎಲ್ಲ ನಿಮ್ಮಂತೆ ಕೈತಂತ ಹೇಳಿ ನನಗ ಬಹಳ ನುಕ್ಸಾನ್ ಆಗೈತ್ರಿ, ಪರಿಹಾರ ಕೊಡ್ರಿ ಅಂತ ಕೇಳಾಕ ಬಂದಿನ್ರಿಪ್ಪ.
ಹೌದು ಧರ್ಮಣ್ಣ, ನೀ ಹೇಳಿದಂಗ ಈ ಊರಾಗ ನಮ್ದು ದೊಡ್ಡ ಮನೆತನ ಇರಬಹುದು, ನಮ್ಮಪ್ಪ ನಮ್ಮ ಅಜ್ಜ ದಾನ ಧರ್ಮಣ ಮಾಡಿರಬಹುದು, ಆದ್ರ ನಾ ಹಂಗಲ್ಲ. ಹಣವ ಕೊಟ್ಟು ಕೊಟ್ಟು ಕೆಟ್ಟವರಾಗೋದಕ್ಕಿಂತ ಕೂಡಿ ಇಟ್ಟು ಇಟ್ಟು ದೊಡ್ಡವನಾಗ್ಬೇಕಂತ ಅನ್ಕೊಂಡ್ರೋ ಹಾಗೆ ಬಾಳ್ತಾ ಇದ್ದೀನಿ ಕೂಡ. ಅಂತದ್ರಾಗ ಈ ಊರಾಗಿನ ಮಕ್ಕಳೆಲ್ಲ ನನಗ್ ಹುಟ್ಟ್ಯಾವಂತ ಹೆಂಗ ತಿಳ್ಕೊಳ್ಳಕತ್ತೆ?
ಗೌಡ್ರ, ಊರಾಗಿನ ಮಕ್ಕಳೆಲ್ಲ ನಿಮ್ಮ ಅಂತ ತಿಳ್ಕೊಳಕ ಹೋಗಬೇಡ್ರಿ. ನಾವೇನು ನಿಮ್ಗ ಪರಿಹಾರ ಕೊಡು ಅಂತ ಕೇಳಾಕತ್ತಿಲ್ಲ. ನಿಮ್ಮ ಆಳುಗಳು ನನ್ನ ಕಬ್ಬಿನ ಹೊಲದಾಗ ದನ ಹೋಗಿಸ್ಯಾವು, ಬಹಳ ನುಕ್ಸಾನ್ ಆಗೈತಿ, ಪರಿಹಾರ ಕೊಡ್ರಿ ಅಂತ ಕೈ ಮುಗಿದು ಕೇಳ್ತೇನ್ರಿ.
ಆಯ್ತು ಧರ್ಮಣ್ಣ, ಪರಿಹಾರ ಕೊಟ್ಟು ಕಳಿಸ್ತೀನಿ.
ಆಯ್ತು, ನೀವಿಷ್ಟ ಪರಿಹಾರ ಕೊಟ್ಟು ಕಳಿಸ್ತೀನಿ ಅಂದ್ರ ನಿಮ್ಮ ಕಾಲು ಸಹಿತ ಬೀಳ್ತೀವ್ರಿ.
ನೀ ಕಾಲ ಬಿದ್ದು ಕಾಲುಂಗ್ರ ಬಿಚ್ಕೋ ಜಾತಿಗೆ ಸೇರಿದವಂತ ನನಗ್ ಗೊತ್ತೈತಿ. ಇರ್ಲಿ, ನೀನು ಇಷ್ಟೆಲ್ಲ ಕಾಲಿಗೆ ಬಿದ್ದು ಅಂಗಲಾಚಿ ಬೇಡಾತಿ ಅಂದ್ರ ಮೇಲೆ ಪರಿಹಾರ ಕೊಡ್ಲಿಲ್ಲ ಅಂದ್ರ ನಂದು ತಪ್ಪಾಕೈತಿ. ಪರಿಹಾರ ಕೊಡ್ತೀನಿ, ಆದ್ರ ಹಂಗ ಕೊಟ್ಟ ಅಭ್ಯಾಸ ಇಲ್ಲ. ಏನಾರ ಮುಯಿ ಇಟ್ಕೊಂಡು ಕೊಡೋ ಜಾತಿಗೆ ಸೇರಿದವ ಈ ಗೌಡ.
ಅಲ್ರಿ, ನಿಮ್ಮಂತ ದೊಡ್ಡವ್ರ ಜೊತೆ ಮುಯಿ ಕೊಡುವಂತದ ನನ್ನಂತಕ್ಕೆ ಏನೈತ್ರಿಪ್ಪ?
ಐತೋ ಧರ್ಮಣ್ಣ, ಐತಿ. ಈ ಜಗತ್ತಿನಾಗ ಯಾವ ವ್ಯಕ್ತಿ ಬೇಕಾದಷ್ಟ ದೊಡ್ಡವನಾಗಿರ್ಲಿ, ಒಂದಿಲ್ದ ಒಂದ್ ದಿನ ಒಬ್ಬನ ಹತ್ಯೆಕರ ಕೈ ಒಡ್ಡಾಕಬೇಕ. ಐತಿ ಧರ್ಮಣ್ಣ, ನಿನಗ ಬೇಕಾಗಿರೋದು ನನ್ನ ಹತ್ರ ಐತಿ, ನನಗ ಬೇಕಾಗಿರೋದು ನಿನ್ನ ಹತ್ರ ಐತಿ. ಸ್ವಲ್ಪ ಮನಸ್ಸು ಮಾಡ್ಕೊಂಡು ಇಬ್ರು ಅದೆಲ್ಲ ಬದಲಿ ಮಾಡ್ಕೊಂಡ್ರ ಇಬ್ಬರಿಗೂ ಅನುಕೂಲ ಆಗತೈತಿ.
ಅಲ್ರಿಪ್ಪ, ನನಗೆ ಒಂದೂ ತಿಳಿವಲ್ತ. ಅಲ್ಲ, ನೀವು ನೋಡಿದ್ರ ಅದಲಾ ಬದಲಿ ಅಂತ ಮಾತಾಡಕತ್ತೀರಿ ಅಲ್ರಿ. ನನ್ನಂತಿಕ ಕೊಡಾಕರ ಏನೈತಿ? ಇರುದ ಅದೊಂದು 3 ಎಕರೆ ಹೊಲ, ಒಂದು ಮುರುಕ ಪತ್ರಾಸ್ ಮನಿ, ಒಬ್ಬ ತಮ್ಮದನ ಬೆಂಗಳೂರಾಗ ಸಾಲಿ ಕಲಿಯಾಕದಾನ, ಅವನ ವಿದ್ಯಾಭ್ಯಾಸಕ್ಕ ನಾನಾ ದುಡಿದು ಕೊಡ್ಬೇಕು. ಅಂತಾದ್ರೊಳಗೆ ನೀವು ಹಿಂಗ ಅಡ್ಡಗಾಡಿ ಮೇಲೆ ದೀಪ ಇಟ್ಟು ಮಾತಾಡಿದ್ರೆ ನನಗೇನು ತಿಳಿವಲ್ತ್ರಿ. ಸ್ವಲ್ಪ ತಿಳಿಸಿ ಹೇಳಿದ್ರ ತಿಳ್ಕೊಳ್ಳೋ ಶಕ್ತಿ ನನ್ನಂತೆ ಕೈತಿರ್ಲೆ.
ಗೌಡ್ರ ಮೊದಲ ಮಳ ಮನುಷ್ಯ ಅದ, ಅದಕ್ಕೇನು ತಿಳಿತೈತೆ ಬಿಡಿಗೆ? ನೀವು ಒಂದ್ ಸ್ವಲ್ಪ ತಿಳಿಯಂಗೆ ಹೇಳ್ರಲ್ಲ.
ಆಯ್ತು ಧರ್ಮಣ್ಣ, ನಿನಗೆ ಕೈ ತುಂಬಾ ಪರಿಹಾರ ಕೊಟ್ಟು ಕಳಿಸ್ತೀನಿ. ನಿನ್ನ ತಮ್ಮನಿಗೂ ಶಿಕ್ಷಣ ಕೊಡಿಸ್ತೀನಿ. ನೀನು ಬಿಂದಾಸಾಗೆ ಇರುವಂತೆ. ಆದ್ರೆ ಇದರ ಪ್ರತಿಯಾಗಿ
ಇದರ ಪ್ರತಿಯಾಗಿರಿ
ಒಂದೇ ಒಂದು ದಿನ
ಒಂದೇ ಒಂದು ದಿವಸ ರೀ
ನಿನ್ನ ಹೆಂಡತಿನ ಕಳಿಸ್ಕೊಡು.
ನೀ ಮಾತಾಡು ಮಾತು ಕೇಳಿದ್ರೆ ನನ್ನ ಹೊರ ತಾಯಿನ ನಾನು ಬೈಕೊಂಡಾಗತ್ತೆ. ಲೇ ಬದ್ಮಾಸನ ಮಗನ, ಲೇ ಲಪಗಿನ ಮಗನ, ಬಡವರ ಮನಿ ಹೆಣ್ಣು ಮಕ್ಕಳಂತ ಏನಂತ ತಿಳ್ಕೊಂಡೆ?
ಭೋಗದ ವಸ್ತು.
ಭೋಗದ ವಸ್ತು ಅಂತೆ, ಭೋಗದ ವಸ್ತು. ಲೇ ಸಾವುಕಾರ, ಊರಾಗ ನಾನ ಸಾವುಕಾರ, ನಾನ ಪುಂಡ ಪುಡಾರಿ ಅಂತ ಹಾರಾಡಬೇಡ. ನಿನ್ನೇನು ಸತ್ಗಳ ತೇಜಾಗಲ್ಲ ಕರೆದಾಗ ಮಣ್ಣು ಕೊಡಂಗಿಲ್ಲ ಲೇ ಮಗನ. ನನ್ನಂಗ ನಿನ್ನನ್ನು 3 ಮಳೆ ತಗ್ಗ ತೆಗೆದ ನೆಲದಾಗ ಹೋಗಿದ್ದಾರ ಲೇ ಮಗನ. ಅಷ್ಟಕ್ಕೂ ನೀ ನಿಂತಿರುವ ನೆಲ ಒಂದು ಹೆಣ್ಣು, ಹರಿಯುತ್ತಿರುವ ಜಲ ಒಂದು ಹೆಣ್ಣು. ಅಷ್ಟ ಯಾಕಲೇ ಮಗನ, ನಿನಗ ಜನ್ಮ ಕೊಟ್ಟಿದ್ದು ಒಂದು ಹೆಣ್ಣು ಅಂತ ಮರಿಬೇಡ ಲೇ ಗೌಡ. ನಿನಗೂ ಒಬ್ಬಕ್ಕಿ ಮನ್ಯಾಗ ವಯಸ್ಸಿಗೆ ಬಂದ ತಂಗಿ ಅದಾಳ. ಯಾರಾದ್ರೂ ಬಂದು ಗೌಡ ನಿನ್ನ ತಂಗಿನ ಒಂದು ರಾತ್ರಿ ಕಳಿಸು ಅಂದ್ರ ನಿನಗ ಹೆಂಗ?
ಬೂಟ್ ಬೂಟ್ಲೆ ಹೊಡಿತು ನಾವ.
ಹಾ, ನೀವು ಸಾಹುಕಾರ ಮಂದಿ ಬೂಟ್ಲೆ ಹೊಡಿತೀರ, ನಾವು ಬಡವರ ಮೆತ್ತ ಮೆತ್ತ ಹರಿವಂಗ ಹೊಡಿತೇವೆ. ಇದೊಂದು ದೇವಸ್ಥಾನ, ನೀನೊಬ್ಬ ದೇವರು ಅಂತ ಬಂದೆ. ಇದು ದೇವಸ್ಥಾನನೂ ಅಲ್ಲ, ನೀನೊಬ್ಬ ದೇವರು ಅಲ್ಲ, ನೀನೊಂದು ದೆವ್ವ. ದೇವರಾಗಿದ್ರೆ ಕಾಯಿ ಕರ್ಪೂರ ತಂದು ನೈವೇದ್ಯ ಮಾಡ್ತಿದ್ದೆ. ಇಂಥ ದೇವಿಗೆ ಎದುರಲ್ಲೇ ಪೂಜೆ ಮಾಡ್ಬೇಕ್ರಿ.
ನನ್ನ ಎಡಗಾಲಾಗಿನ ಚಪ್ಪಲೆ ಪೂಜೆ ಮಾಡ್ಬೇಕು. ಲೇ ಗೌಡ, ನನ್ನ ಹೆಂಡತಿ ಬೇಕಾ? ನನ್ನ ಹೆಂಡತಿ ಬದಲಾಗಿ ತಗೋ ನನ್ನ ಎಡಗಾಲಾಗಿನ ಚಪ್ಪಲಿ ಆಟ. ಲೇ ಗೌಡ, ಈ ವಿಷಯ ಇಲ್ಲಿಗೆ ಬಿಟ್ಟ ಸರಿ. ಒಂದು ವೇಳೆ ಮುಂದುವರ್ಸಿದ್ದ ಆಗಿದ್ರ ನಿನ್ನ ರುಂಡ ಕರೆದು ನಮ್ಮೂರಕ್ಷಿ ಬಾಗಿಲಿಗೆ ಕಟ್ಟಿದ್ರ ನಾನು ಧರ್ಮಾಪುರ ಧರ್ಮಣ್ಣನೇ ಅಲ್ಲ. ಲೇ ಮಗನ, ಎಡಗಾಲಾಗಿನ ಚಪ್ಪಲ್ ಒಗದನಿ ಅದು ನಿನ್ನ ಹತ್ರನೇ ಇರ್ಲಿ. ಯಾಕಂದ್ರ ನನ್ನ ನೆನಪಾದಾಗ ನಿನಗ ಮುಟ್ಟಿ ಮುಟ್ಟಿ ನೋಡ್ಕೊಳಕಬೇಕಲ್ಲ. ನನ್ನ ತಮ್ಮ ಬೆಂಗಳೂರಾಗ ಸಾಲಿ ಕಲಿಯಕದಾನ, ಅವನಿಗೇನಾದ್ರೂ ಈ ವಿಷಯ ಗೊತ್ತಾಗಿದ್ದ ಆದ್ರ ನಿನ್ನ ಗಟ್ಲ ರಕ್ತನ ಕುಡಿದು ಬಿಡ್ತಾನ. ಬರ್ತೀನಿ ಮಗನ. ಲೇ ಶೆಟ್ಟಿ, ಮಾಡಬಾರ್ದು ಹಲಕ ಕೆಲಸ ಮಾಡ್ಕೊಂಡು ರಂಡಿ ಮುಸುಕು ಅಲ್ಲೇ ಕುಂತಿ ಬಾ ಇಲ್ಲಿ ಕೆಳಗ. ಈ ಹಲಕಟ ಗೌಡನ ಕೂಡ ಸೇರಿ ನೀ ಲುಚ್ಚ ಕೆಲಸ ಮಾಡಿದ್ದ ಕರೆ ಆದ್ರ ಇದ ನಮ್ಮೂರು ಜಾತ್ರೆಯಾಗ ನಿನ್ನ ದೋತ್ರ ಕಳಿಸಿ ನಿಮ್ಮ ಗೌಡ ಎಡಗಾಲಾಗಿನ ಚಪ್ಪಲಿ ಏಟ ಕೊಟ್ಟನೆ, ನಿನಗ ಬಲಗಾಲಾಗಿನ ಚಪ್ಪಲಿ. ಬಾಳ ಹುಷಾರ್ಲೆ ಬಾಳೆ ಮಾಡ. ಬರ್ತೀನಿ ಮಗನ.
ಏತ್ ಮುಕ್ಕಳಿದ ಹೋಗುವ ನಿಮ್ಮ ಅಂತ ಎಷ್ಟು ಬರೇ ನೋಡಿಲ್ಲ. ನಡೆ.
ಅಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬಾ, ಏನ್ ಗೊತ್ತು, ಏನ್ ಗಾಂಭೀರ್ಯ, ಎಂತೆಂತ ವೇದ ವಾಕ್ಯಗಳು ಧರ್ಮಣ್ಣ. ಹಾದ್ಯಾಗ ಹಾರಾಡಿ ಮಣಿಯಿಂದ ತಿರುಗಾಡಿ ಮಣಿಗೆ ಹೋಗಿ ಹೆಂಡತಿ ಜೊತೆ ಮಲ್ಕೊಂಡ ಮ್ಯಾಲ ಸರ್ದ ಮಲ್ಕೊ ನಿನ್ನಂತ ಸರ್ದಾರ್ಗಳು ಎಷ್ಟು ಜನ ನೋಡಿಲ್ಲ ಧರ್ಮ್ಯ. ಏ, ಈ ಊರಾಗ ಪುಂಡದನಿ ಪುಡಾರದನಿ ಅಂತ ಹೇಳಿ ಮಿಂಡು ನಿಟ್ಕೊಂಡ್ ರಂಡಿಗತೆ ಹಾರಾಡಿ ಹೋದೆಲ್ಲ. ಏ ಧರ್ಮ್ಯ, ನನ್ನ ಬೆನ್ನಿಗೆ ಎಸ್ತಿರೋ ಚಪ್ಲಿ ನಾ ಹೂವಿನ ಹಾರ ಅಂತ ತಿಳ್ಕೊಂಡ್ರು ನಾನು. ಇನ್ನ ನನ್ನ ವೈರಿ ಎಸ್ತಿರೋ ಚಪ್ಲಿನ ಅಷ್ಟು ಸಲೀಸಾಗಿ ಬಿಟ್ಬಿಡ್ತೀನ? ಜಗಲಿ ಮ್ಯಾಲಿಟ್ಟು ಪೂಜೆ ಮಾಡ್ತೀನಿ. ಮುಂದೊಂದಿನ ಕೊಡಬೇಕಲ್ಲ, ಸರಿಯಾದ ಟೈಮ್ದಾಗ ಸರಿಯಾದ ವ್ಯಕ್ತಿ ಕೈಯಾಗ ಕೊಟ್ಟು ಕಳಿಸ್ರಲೇ ಧರ್ಮ್ಯ.
ಧರ್ಮ್ಯ ಉಳ್ಕೊಳ್ಳಿ ಧರ್ಮ್ಯ. ಆ ಗೌಡ್ರಿಗೆ ಹೇಳ್ತಿದಂಗ ನನಗೆ ಹೇಳ್ತಿದ್ದೆ ಅಂದ್ರೆ ಮಗನ ನಿನ್ನ ಕಾಚಿ ಪಿಚಿ ಕಾಚಿ ಪಿಚಿ ತುಳ್ದಾಡಿ ಬಿಡ್ತಿದ್ನ.
ಏಯ್ ಮೊಚ್ಚಲೆ, ಹೋದ್ಮೇಲೆ ಹಾರಾಡತ್ತ. ಅವನ್ ಹೋಗೋಕು ಮುಂಚೆ ಒಂದ್ ಮಾತು ಹೇಳಿ ಹೋದ.
ಅದೇನು ಹೇಳ್ತತ್ರಿ? ಅವ್ರ ತಮ್ಮೇನೋ ಸಾಲಿ ಕಲಿಯತ್ತ ಅಂತ ಬೆಂಗಳೂರಾಗ. ಅದೇನು ಸಾಲಿ ಕಲಿತೈತೆ? ಸೇದ್ ಹೋಗುದು ಬಿಡಿ ಸೇರ್ಕೋತ ಎಲ್ಲಿ ಆಡತೈತೆ?
ನೀನೇನ್ ಮಾಡ್ತೀಯೋ ಬಿಡ್ತೀಯೋ ನನಗ್ ಗೊತ್ತಿಲ್ಲ. ಅವನ್ ಫೋನ್ ನಂಬರ್ ಮತ್ತು ಫೋಟೋ ಸಮೇತ ತಂದು ನನಗ್ ಮುಟ್ಟಿಸ್ಬೇಕು. ಮುಟ್ಟಿಸ್ಲಿಲ್ಲ ಅಂದ್ರ ಬಾಳ ದಿನ ಆಯ್ತು ಈ ಜನತಿಗೆ ಯಾವ ಹೆಣಾನ ಜೋತ್ ಬಿದ್ದಿಲ್ಲ. ನಿಂದ ಫಿಕ್ಸ.
ತರ್ತೇನ್ರಿ, ಪಕ್ಕಾ ಚೊಕ್ಕ ತರ್ತೇನ್ರಿ, ಅದ್ರ ಕಾಜಿ ಬಿಡ್ರಿ ನೀವು.
ತಗೋ ಇದನ್ನ ಒಳಗಿಡು.
ಎಲ್ಲಿ ಇಲ್ರಿ ಅದನ್ನ?
ಸೋಕೇಸ್ದಾಗ ಇಡೋಗ, ಸೋಕೇಸ್ದಾಗ.
ಹಾಂ.
ಶಬಾಷ್ ಧರ್ಮಣ್ಣ, ಶಬಾಷ್. ನನ್ನ ಮನೆಗೆ ಬಂದು ನನಗೆದುರಾಗಿ ಮಾತಾಡಿ ನನಗ ಚಪ್ಪಲಿ ಎಸೆದು ಹೊಕ್ಕಿ ಅಂದ್ರ ಮೆಚ್ಚಬೇಕಲೇ ನಿನ್ನ ಗಂಡಸ್ತನನ. ಇರಬೇಕ್ ಜೀವನದಾಗ ನಿನ್ನಂತ ವೈರಿ ಇರಬೇಕ್. ಆವಾಗ್ಲೇ ಅಲ್ವಾ ಈ ಜೀವನ ಒಂಥರ ಥ್ರಿಲ್ ಆಗಿರ್ತದ. ಏ ಧರ್ಮ್ಯ, ಈ ಊರಾಗ ನನ್ನ ಎದುರಾಕೊಂಡ್ರ ಊರಾಗ ಉಳಿಗಾಲಿಲ್ಲ, ಬೀದ್ಯಾಗ ಅಡ್ಡಾಡಂಗಿಲ್ಲ, ಹೇಳಕ್ ಹೆಸರಿರಂಗಿಲ್ಲ, ಮಾತಾಡಕ್ ಉಸಿರಿರಂಗಿಲ್ಲ. ಸತ್ತು ಸರ್ವತಿನ್ಯಾಗ ಬಂದ್ರು ಕೆತ್ತಿಟ್ಟದ ಗೂಟ ಕಿತ್ತು ಬಡದ್ರ ಮುಟ್ಟಿ ಮುಟ್ಟಿ ನೋಡ್ಕೊಂಡ್ರು ಕೈಗೆ ಹತ್ತಿರಬಾರ್ದ. ಏನ್ ಹೇಳು? ಗೂಟ ಕೈಗೆ ಹತ್ತಿರಬಾರ್ದ. ಏಯ್, ನನ್ನ ಸೋಲಿಸ್ತೀನಿ ಅಂತ ಸೂರರೆಲ್ಲ ಸುಡಗಾರ ಸೇರ್ಯಾರ. ನನ್ನ ಗೆಲ್ತೀನಿ ಅಂತ ಬಂದವರು ಧೀರರೆಲ್ಲ ದಿಕ್ಕಾಪಾಲಾಗ್ಯಾರ. ನನ್ನ ಕೈ ಬೆರಳು ಹಿಡಿದ ಆಡಿದ ಕೂಸು ನೀನು. ಹೆಜ್ಜೆ ಇಟ್ಟಲ್ಲೆಲ್ಲ ಗೆಲುವಿನ ಪತಾಕೆ ಆರಿಸೋ ಮಾಸ್ಟರ್ ಪೀಸ್ ನಾನು. <laughs>